ಪರಪ್ಪನ ಅಗ್ರಹಾರದಲ್ಲಿ ಈ ರೀತಿ ಭಾಳ ಭಾಳಷ್ಟು ಪ್ರಕರಣಗಳು ಪರಪ್ಪನ ಅಗ್ರಹಾರದಲ್ಲಿ ಈ ಗುಂಡಾಗಳಿಗೆ, ದೇಶದ್ರೋಹಿಗಳಿಗೆ ಅಲ್ಲಿ ವ್ಯವಸ್ಥಿತವಾಗಿ ಅಲ್ಲಿನ ಏನು ಜೈಲಿನ ಅಧಿಕಾರಿಗಳಿದಾರಲ್ಲ, ಅವರಿಗೆಲ್ಲರಿಗೂ ಕಾಂಗ್ರೆಸ್ಸಿನ ಒಂದು ಒತ್ತಾಯದ ಮೇಲೆ ಇವತ್ತು ಜೈಲಿನಲ್ಲಿ ಈ ಎಲ್ಲ ರೀತಿಯ ಸೌಲಭ್ಯ ಸಿಗ್ತಾ ಇದೆ. ಇದು ಸಮಗ್ರವಾಗಿ ತನಿಖೆ ಆಗಬೇಕು. ಅದರಲ್ಲಿ ಯಾರ್ಯಾರು ಸಂಬಂಧಿಸಿದಂಥ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಆಗಬೇಕು. ಇಲ್ಲಾಂದರೆ ಜೈಲು ಒಂದು ರೀತಿ ಒಂದು ವಿಶ್ರಾಂತ ಧಾಮ ಆದಂಗೆ ಆಗಿದೆ ಎಲ್ಲರಿಗೆ, ಯಾರಿಗೆ ದೇಶದ್ರೋಹಿಗಳಿಗೆ, ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ ಮಾಡಿದವ್ರಿಗೆ. ಅದನ್ನು ಸರ್ಕಾರ ಗಂಭೀರವಾಗಿ ತಗೋಬೇಕು, ಇದನ್ನು ಕ್ರಮ ತಗೋಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಮೊಬೈಲ್ ಗಿಬೈಲ್ ಎಲ್ಲ ಯೂಸ್ ಮಾಡ್ಲಿಕ್ಕೆ ಎಲ್ಲ ಅನುಕೂಲ ಮಾಡಿ ಕೊಡ್ತಾರೆ ಸರ್.
ಎಲ್ಲ ರೀ ಆ ಶಿವಮೊಗ್ಗದಾಗ ಪಾಪ ನಮ್ಮ ಒಬ್ಬ ಹಿಂದೂ ಕಾರ್ಯಕರ್ತರು ಹೊಡೆದಂಥವ್ರು ನಮ್ಮ ನಮ್ಮ ಸರ್ಕಾರ ಇದ್ದಾಗೂ ಸಹಿತ ಅಲ್ಲಿ ಅವರಿಗೆಲ್ಲ ಮೊಬೈಲ್ ವಿಡಿಯೋ ಇದು ಮಾಡ್ತಿದ್ರು. ಅಂದರೆ ಯಾವ ಸರ್ಕಾರಗಳು ಸಹ ಅದನ್ನು ಪರಪ್ಪನ ಅಗ್ರಹಾರವನ್ನು ಒಂದು ರೀತಿ ಅದನ್ನು ಸೂಕ್ಷ್ಮ ಪ್ರದೇಶ ಮಾಡಿ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಕೂಡಿಸ್ಬೇಕು, ಎಲ್ಲದ್ರ ಮಗು ನಿಗಾ ಇಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಇಲ್ಲಾಂದರೆ ಇದೇ ರೀತಿ ದೇಶದ್ರೋಹಿಗಳಿಗೆ ಪ್ರೋತ್ಸಾಹ ಕೊಟ್ಟರೆ ಒಂದಿಲ್ಲ ಒಂದು ದಿವಸ ಅವ್ರು ಹೊರಗೆ ಬಂದ್ರಂದರೆ ಮತ್ತೆ ಇದು ದೇಶದ್ರೋಹಿಗಳ ಚಟುವಟಿಕೆಗೆ ಮತ್ತೆ ಉತ್ತೇಜನ ಕೊಡ್ತಾರೆ.
ಸರ್ಕಾರ.